Has she doesn't right? ಏನೊಬ್ಬ ಅಣ್ಣ ಕೊಟ್ಟಿದ್ದಂತ ಜಮೀನ ತೆಗೆದುಕೊಳ್ಳಕ್ಕೆ ಹಕ್ಕಿಲ್ವಾ? ಇಲ್ಲ ಯಾರ್ದಾರು ಜಮೀನು ಎನ್ಕ್ರೋಚ್ ಮಾಡ್ಕೊಂಡಿದ್ರ? ತಾನು ಕಳ್ಕೊಂಡದ್ನ ನಾನು ಕೇಳ್ಕೊಳ್ಳೋದ್ ಬದಲು ತನ್ನ ಮಕ್ಳಿಗೋ ತನ್ನ ಫ್ಯಾಮಿಲಿಗೋ ರಕ್ಷಣೆ ಮಾಡೋಕೆ ಸರ್ಕಾರಕ್ಕೆ ಮೂಡಾಗೆ ಕೇಳ್ಕೊಂಡಾಗ ಅದು ವಾಲಂಟಿಯರ್ ಆಗಿ ತಿರ್ಗಾ ಬಿಟ್ಕೊಟ್ಬಿಟ್ಟು ತಿರ್ಗಾ ಕಾಂಪನ್ಸೇಷನ್ ಕೊಡಿ ಅಂತ ಕೇಳೋದು ತಪ್ಪ? ಏನೊಂದು ದೊಡ್ಡ ಅಪರಾಧ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಗಿದೆ? ಏನ್ ಬಿಜೆಪಿಯವರು ಏನ್ ಇದಕ್ಕೆ ಏನ್ ಲೂಟಿ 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 4,000 ಕೋಟಿ ಅಲ್ಲ ರೀ, 1900 1093 ಸೈಟು ಬಿಜೆಪಿ ಕಾಲದಲ್ಲಿ ಅಲಾಟ್ ಆಗಿದೆಯಲ್ಲ, ಯಾರು ಮಾಡಿದ್ರು? ಯಾಕೆ ಮಾಡಿದ್ರು? ಕಾನೂನಿಂದ ಮಾಡಿದ್ರ? ನೀವೇನ್ ಮಾಡ್ತಿದ್ರಿ? ಇದು 3-4 2 ವರ್ಷದಿಂದ ಬಂದಿತ್ತಲ್ಲ ಪೇಪರಲ್ಲಿ ಇದ್ರ ಬಗ್ಗೆ ಎಲ್ಲ, ಯಾಕೆ ಮಾತಾಡ್ಲಿಲ್ಲ ನೀವು ಬಿಜೆಪಿಯವರು? ಈಗ ಏನಂತದ್ದು? ಏನು ಇಲ್ಲಿಗಲ್ಲಾಗೆ ಏನಾರು ಮುಖ್ಯಮಂತ್ರಿ ಯಾವ್ದಾದ್ರು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಸ್ವಂತಕ್ಕೆ ಏನಾರು ಆಗಿತ್ತು ಅಂತಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಇಂಥ ಘಟನೆಗಳು ನಡೆದಿದೆ. ಏನಾದ್ರು ಅಕ್ವಿಷನ್ ಮಾಡ್ಕೊಂಡಿದ್ರೆ, if the BDA has ಇದು ಮೂಡ ಹ್ಯಾಸ್ ಅಕ್ವೈರ್ಡ್ it, ಅದು ಬೇರೆ ವಿಚಾರ. ಎನ್ಕ್ರೋಚ್ ಮಾಡಿದ್ದಾರೆ, ಅವರೇ ಹೋಗಿ ಸೈಟ್ ಫಾರ್ಮೇಶನ್ ಮಾಡಿದ್ದಾರೆ, ಆ ಸೈಟ್ ಅನ್ನ ವಾಪಸ್ ಕೊಡಿ ಅಂತ ಕೇಳಿದ್ದಾರೆ. 3 ಎಕರೆ ಚೀಲ ಕೊಟ್ಟು ಅದನ್ನು ಕೊಟ್ಬಿಡ್ಬೋದಾಯ್ತು ಅವರು. ಅವ್ರ ಕೈಲಿ ಯಾಕೆ ಕೊಡಕ್ಕಾಗ್ಲಿಲ್ಲ ಅಂದ್ರೆ, by the time they had allotted the site to someone, third party right create ಆಗಿತ್ತು, ರಿಜಿಸ್ಟ್ರೇಷನ್ ಆಗೋಗಿತ್ತು. ಆ ದೃಷ್ಟಿಯಿಂದ ಮಾಡೋದು. ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಏನು ನಮಗೆ ಒಂದು ಶೋಕಾಸ್ ನೋಟಿಸ್ ಅನ್ನ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ಇದರ ಬಗ್ಗೆ ನಾವು ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ. ಸೊ ಒಂದೇ ಒಂದು ಮತ್ತೆ ಹೇಳ್ತೀನಿ, 26ನೇ ತಾರೀಕು ಅಬ್ರಾಮ್ ಲೆಟರ್ ಬರ್ತದೆ, ಚೀಫ್ ಸೆಕ್ರೆಟರಿ ಅವರು ರಿಪೋರ್ಟ್ ಮಾಡ್ತಾರೆ, ತಿರ್ಗಾ ಅದೇ within few minutes show cause notice ಬರ್ತದೆ. ಸೊ ಅದಕ್ಕೆ ಇವತ್ತು ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೂತ್ಕೊಂಡು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಬಿಟ್ಟು ನನ್ನ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳು ನನ್ನ ನಾಮಿನೇಟ್ ಮಾಡಿ, ಇದನ್ನು ನಾನು ಇದು ನನ್ನ ಸಬ್ಜೆಕ್ಟ್ ಇರೋದ್ರಿಂದ, ನನ್ನ ಮೇಲೆ ಆರೋಪ ಇರೋದ್ರಿಂದ ನಾನು ಇಲ್ಲಿ ಇರೋದು ಸರಿ ಇಲ್ಲ ಅಂತೇಳಿ ಅವರು ನನ್ನ ಆರೋಪವನ್ನು ನನ್ನ ಜವಾಬ್ದಾರಿ ಕುಂಡಿಸಿ ನಾನು ಇವತ್ತೆಲ್ಲ ಚರ್ಚೆ ಮಾಡಿ ನಾನು ಹೇಳ್ದಂಗೆ ಎಲ್ಲ ನಾನು ಪರಿಶೀಲನೆ ಮಾಡಿದ್ದೇವೆ. ಇವತ್ತು ನಾವು ನಮ್ಮ ಗವರ್ನರ್ ಅವ್ರಿಗೆ ನಾವು ಒಂದು ಅವ್ರಿಗೆ ಅಡ್ವೈಸ್ ಮಾಡಬೇಕು ಅಂತೇಳಿ ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನಾವು ತೀರ್ಮಾನ ಮಾಡಿದ್ದೇವೆ. Has she doesn't right? ಏನೊಬ್ಬ ಅಣ್ಣ ಕೊಟ್ಟಿದ್ದಂತ ಜಮೀನ ತೆಗೆದುಕೊಳ್ಳಕ್ಕೆ ಹಕ್ಕಿಲ್ವಾ? ಇಲ್ಲ ಯಾರ್ದಾರು ಜಮೀನು ಎನ್ಕ್ರೋಚ್ ಮಾಡ್ಕೊಂಡಿದ್ರ? ತಾನು ಕಳ್ಕೊಂಡದ್ನ ನಾನು ಕೇಳ್ಕೊಳ್ಳೋದ್ ಬದಲು ತನ್ನ ಮಕ್ಳಿಗೋ ತನ್ನ ಫ್ಯಾಮಿಲಿಗೋ ರಕ್ಷಣೆ ಮಾಡೋಕೆ ಸರ್ಕಾರಕ್ಕೆ ಮೂಡಾಗೆ ಕೇಳ್ಕೊಂಡಾಗ ಅದು ವಾಲಂಟಿಯರ್ ಆಗಿ ತಿರ್ಗಾ ಬಿಟ್ಕೊಟ್ಬಿಟ್ಟು ತಿರ್ಗಾ ಕಾಂಪನ್ಸೇಷನ್ ಕೊಡಿ ಅಂತ ಕೇಳೋದು ತಪ್ಪ? ಏನೊಂದು ದೊಡ್ಡ ಅಪರಾಧ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಗಿದೆ? ಏನ್ ಬಿಜೆಪಿಯವರು ಏನ್ ಇದಕ್ಕೆ ಏನ್ ಲೂಟಿ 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 4,000 ಕೋಟಿ ಅಲ್ಲ ರೀ, 1993 ಸೈಟು ಬಿಜೆಪಿ ಕಾಲದಲ್ಲಿ ಅಲಾಟ್ ಆಗಿದೆಯಲ್ಲ, ಯಾರು ಮಾಡಿದ್ರು? ಯಾಕೆ ಮಾಡಿದ್ರು? ಕಾನೂನಿಂದ ಮಾಡಿದ್ರ? ನೀವೇನ್ ಮಾಡ್ತಿದ್ರಿ? ಇದು 3-4 2 ವರ್ಷದಿಂದ ಬಂದಿತ್ತಲ್ಲ ಪೇಪರಲ್ಲಿ ಇದ್ರ ಬಗ್ಗೆ ಎಲ್ಲ, ಯಾಕೆ ಮಾತಾಡ್ಲಿಲ್ಲ ನೀವು ಬಿಜೆಪಿಯವರು? ಈಗ ಏನಂತದ್ದು ಏನು ಇಲ್ಲಿಗಲ್ಲಾಗೆ ಏನಾರು ಮುಖ್ಯಮಂತ್ರಿ ಯಾವ್ದಾದ್ರು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಸ್ವಂತಕ್ಕೆ ಏನಾರು ಆಗಿತ್ತು ಅಂತಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಇಂಥ ಘಟನೆಗಳು ನಡೆದಿದೆ. ಏನಾದ್ರು ಅಕ್ವಿಷನ್ ಮಾಡ್ಕೊಂಡಿದ್ರೆ, if the BDA has ಇದು ಮೂಡ ಹ್ಯಾಸ್ ಅಕ್ವೈರ್ಡ್ it, ಅದು ಬೇರೆ ವಿಚಾರ. ಎನ್ಕ್ರೋಚ್ ಮಾಡಿದ್ದಾರೆ, ಅವರೇ ಹೋಗಿ ಸೈಟ್ ಫಾರ್ಮೇಶನ್ ಮಾಡಿದ್ದಾರೆ, ಆ ಸೈಟ್ ಅನ್ನ ವಾಪಸ್ ಕೊಡಿ ಅಂತ ಕೇಳಿದ್ದಾರೆ. 3 ಎಕರೆ ಚೀಲ ಕೊಟ್ಟು ಅದನ್ನು ಕೊಟ್ಬಿಡ್ಬೋದಾಯ್ತು ಅವರು. ಅವ್ರ ಕೈಲಿ ಯಾಕೆ ಕೊಡಕ್ಕಾಗ್ಲಿಲ್ಲ ಅಂದ್ರೆ, by the time they had allotted the site to someone, third party right create ಆಗಿತ್ತು, ರಿಜಿಸ್ಟ್ರೇಷನ್ ಆಗೋಗಿತ್ತು, ಆ ದೃಷ್ಟಿಯಿಂದ ಮಾಡೋದು. ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಏನು ನಮಗೆ ಒಂದು ಶೋಕಾಸ್ ನೋಟಿಸ್ ಅನ್ನ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, ಇದರ ಬಗ್ಗೆ ನಾವು ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ. ಸೊ ಒಂದೇ ಒಂದು ಮತ್ತೆ ಹೇಳ್ತೀನಿ, 26ನೇ ತಾರೀಕು ಅಬ್ರಾಮ್ ಲೆಟರ್ ಬರ್ತದೆ, ಚೀಫ್ ಸೆಕ್ರೆಟರಿ ಅವರು ರಿಪೋರ್ಟ್ ಮಾಡ್ತಾರೆ, ತಿರ್ಗಾ ಅದೇ within few minutes show cause notice ಬರ್ತದೆ. ಸೊ ಅದಕ್ಕೆ ಇವತ್ತು ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೂತ್ಕೊಂಡು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಬಿಟ್ಟು ನನ್ನ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳು ನನ್ನ ನಾಮಿನೇಟ್ ಮಾಡಿ, ಇದನ್ನು ನಾನು ನನ್ನ ಸಬ್ಜೆಕ್ಟ್ ಇರೋದ್ರಿಂದ, ನನ್ನ ಮೇಲೆ ಆರೋಪ ಇರೋದ್ರಿಂದ ನಾನು ಇಲ್ಲಿ ಇರೋದು ಸರಿ ಇಲ್ಲ ಅಂತೇಳಿ ಅವರು ನನ್ನ ಆರೋಪ, ನನ್ನ ಜವಾಬ್ದಾರಿ ಕುಂಡಿಸಿ ನಾನು ಇವತ್ತೆಲ್ಲ ಚರ್ಚೆ ಮಾಡಿ ನಾನು ಹೇಳ್ದಂಗೆ ಎಲ್ಲ ನಾನು ಪರಿಶೀಲನೆ ಮಾಡಿದ್ದೇವೆ. ಇವತ್ತು ನಾವು ನಮ್ಮ ಗವರ್ನರ್ ಅವ್ರಿಗೆ ನಾವು ಒಂದು ಅವ್ರಿಗೆ ಅಡ್ವೈಸ್ ಮಾಡಬೇಕು ಅಂತೇಳಿ ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸು ನಾವು ತೀರ್ಮಾನ ಮಾಡಿದ್ದೇವೆ.